ರಸ್ತೆ ಒತ್ತುವರಿ ಮಾಡಿಕೊಂಡು ಮನೆ ನಿರ್ಮಿಸಿಕೊಳ್ಳಲಾಗಿದೆ ಎಂದು ತೆರವಿಗೆ ಮುಂದಾಗಿರುವ ನಗರಸಭೆ ಅಧಿಕಾರಿಗಳ ವಿರುದ್ಧ ನಗರಸಭೆ ಮಾಜಿ ಸದಸ್ಯ ಜೆಡಿಎಸ್ ಮುಖಂಡ ಶಂಕರ್ ಹಾಗೂ ಕುಟುಂಬದಿಂದ ಕಿಡಿಕಾರಿದ್ದಾರೆ. ಮಂಡ್ಯ ನಗರಸಭಾ ವ್ಯಾಪ್ತಿಯ 21ನೇ ವಾರ್ಡ್ನ ಹಾಲಹಳ್ಳಿಯ 4ನೇ ಕ್ರಾಸ್ನಲ್ಲಿ ಒತ್ತುವರಿ ತೆರವು ಕಾರ್ಯಾಚರಣೆ ವೇಳೆ ಹೈಡ್ರಾಮವೇ ನಡೆದಿದೆ.
ಅಲ್ಲಿಂದ ಹೊಡ್ಕೊ ಬನ್ನಿ, ಅಲ್ಲಿಂದ ಹೊಡ್ಕ ಧೈರ್ಯ ಇಲ್ಲ ನಿಮ್ಗೆ, ಅಲ್ಲಿಂದ ಹೊಡ್ಕೊ ಬರಕ್ ಧೈರ್ಯ ಇಲ್ಲ ನಿಮ್ಗೆ.
ಈ ವೇಳೆ ಕಾರ್ಯಾಚರಣೆಗೆ ಅಡ್ಡಿಪಡಿಸಿ ಅಧಿಕಾರಿಗಳ ಜೊತೆ ವಾಗ್ವಾದಕ್ಕೆ ಇಳಿದ ಶಂಕರ್ ಹಾಗೂ ಕುಟುಂಬದವರು ರಾಜಕೀಯ ದ್ವೇಷಕ್ಕೆ ಮನೆ ತೆರವು ಮಾಡ್ತಿದ್ದೀರಿ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಟ್ಯಾಲೆಂಟ್ ಪಾಲೆಂಟ್ ಬೇಡ ಕಣ್ರಿ, ನಿಮ್ ಟ್ಯಾಲೆಂಟ್ ಗೊತ್ತಿರಲ್ರಿ ಸರ್. ಕೇಳಿ ಸರ್, ಕೇಳಿ ಸರ್, ಕೇಳಿ. ಈಗ ನಾಲ್ಕು ದಿಕ್ಕೈತೆ, ಯಾವ ದಿಕ್ಕಿಂದ ಹೊಡಿಕೆ ಆರ್ಡರ್ ತಂದಿದ್ರು ಕೇಳಿ. ಅವೆಲ್ಲ ಇಲ್ಲ, ಆರ್ಡರ್ ತಗೊಬನ್ನಿ. ಯಾವ ದಿಕ್ಕಿಂದ ಹೊಡಿಬೇಕಂತ ಆರ್ಡರ್ ತಗೊಬನ್ನಿ, ಹೊಡೀರಿ. ಈಗ ಈ ದಿಕ್ಕಿಂದ ತೀರಾ ಈ ದಿಕ್ಕಿಂದ ಹೊಡೀರಿ.
ಇನ್ನು ಹಾಲಿ ಸದಸ್ಯ ಎಚ್ಎಂ ರವಿ ರಾಜಕೀಯ ದ್ವೇಷಕ್ಕೆ ಮನೆ ಡಿಮಾಲಿಷ್ ಮಾಡಿಸ್ತಿದ್ದಾರೆ ಎಂದು ಆರೋಪ ಮಾಡಿದ್ದರಲ್ಲದೆ ಅಧಿಕಾರಿಗಳು ಕಾಂಗ್ರೆಸ್ ಕೈಗೊಂಬೆಯಂತೆ ವರ್ತನೆ ಮಾಡ್ತಿದ್ದಾರೆ, ಯಾವುದೇ ಕಾರಣಕ್ಕೂ ತೆರವು ಮಾಡೋದಕ್ಕೆ ಬಿಡಲ್ಲ ಎಂದು ಜೆಸಿಬಿಗೆ ಅಡ್ಡಿಪಡಿಸಿ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಈ ದಿನ ನಾವು ಸುಮಾರು 15 ವರ್ಷದಿಂದ ಈ ರೋಡ್ ಬಗ್ಗೆ ಕಾಂಪ್ಲಿಕೇಟ್ ನಡೀತಾನೆ ಇತ್ತು. ಕಾಂಪ್ಲಿಕೇಟ್ ನಡೀತಾ ಇದೆ. ಈ ರೋಡಲ್ಲಿ ಸುಮಾರು 8ರಿಂದ 10 ತೆಂಗಿನ ಮರಗಳಿದ್ದು, ನಮ್ಮದು ಈ ಮೂಲೆಯಲ್ಲಿ ಒಂದು ಬಾವಿ ಇತ್ತು. ಈ ಮೂಲೆಯಲ್ಲಿ ಬಾವಿ ಇತ್ತು. ಬಾವಿ ಇದ್ದಂಥ ಸಂದರ್ಭದಲ್ಲಿ ಈ ರೋಡನ್ನು ಹೆಚ್ಚು ಕಮ್ಮಿ ಆಗ್ಲಿಂದ ಇದು ಕಾಂಪ್ಲಿಕೇಟ್ ನಡೀತಾನೆ ಇತ್ತು. ನಡೀತಾ ಇದ್ದಾಗ ನಾವು ಕೇಳಿ ಹೇಳ್ದೋ, ಹಿಂದೆ ಇದ್ದಂಥ ಅರುಣ್ ಕುಮಾರ್ ಅಧ್ಯಕ್ಷರಾಗಿದ್ದರು, ಮಾಜಿ ಅಧ್ಯಕ್ಷರಾಗಿದ್ದರು, ಈಗ ಉಪಾಧ್ಯಕ್ಷರಾಗಿ ಅರುಣ್ ಕುಮಾರು. ಆ ಸಂದರ್ಭದಲ್ಲೂ ಗಲಾಟೆಯಾಗಿತ್ತು. ನಾವೇನು ಕೇಳಿದ್ದು, ಆಲಹಳ್ಳಿಯಲ್ಲಿ 35 ವಾರ್ಡಲ್ಲಿ ಸುಮಾರು ನಾವು ಕಂಡದ್ದು ಆಲಹಳ್ಳಿಲಿ ಈ ನೀವು ನಿಂತಿರೋ ರೋಡಲ್ಲಿ 14 ಅಡಿ ಇದೆ, ನಾವು ನಿಂತಿರೋ 4ನೇ ಕಾಸು. ಪಕ್ಕದ ಬೀದಿಲಿ 13 ಅಡಿ ಇದೆ, ಮಾರಿಗುಡಿ ಬೀದಿಲಿ 12 ಅಡಿ ಇದೆ, ಇದು 21 ಅಡಿ ಇದೆ ಬೀದಿ. ನೀವು ಅಳತೆ ಮಾಡಿದ್ರು 21 ಅಡಿ ಆಲ್ರೆಡಿ ಐತೆ. ಜೊತೆಗೆ ನಾವು ಏನಂತ ಏನೋ ನಗರಸಭೆ ಕೊಡ್ತಿದ್ದಲ್ಲಿ ಕುಮಾರಸ್ವಾಮಿಗೆ ಲೆಟ್ರ್ ಕೊಟ್ಟು, DCಗೆ ಲೆಟ್ರ್ ಕೊಟ್ಟು, ನೋಡಿ ಸ್ವಾಮಿ 35 ವಾರ್ಡಲ್ಲಿ ನಾವು ಎಲ್ಲ ರೀತಿ MG Raju ಮಾಜಿ ಅಧ್ಯಕ್ಷರಾಗಿದ್ದರು, ಅವ್ರ ಮನೆ ಅಲ್ಲಲ್ಲ ಅದನ್ನು ಕರ್ಕೊಂಡು ಇಲ್ಲಿ ಏನಾಗಿದೆ ಅಂದರೆ ರೋಡನ್ನು ಅಗಲೀಕರಣ ಮಾಡಬೇಕು ಅಂತ ಹೊರಟರು.
ಸದಸ್ಯ. ನಾವು ಅಂತ ಹೇಳ್ದೋ, ರೋಡ್ ಅಗಲೀಕರಣ ಮಾಡಿದ್ರೆ ನಮ್ಮದು ಸ್ವಾಗತ, ಅದರಿಂದ ನೀವು ಮಾಡಿ ಬೀದಿ ಎಲ್ಲ ಮಾಡಿ, 5 ಬೀದಿನೂ ಅಗಲೀಕರಣ ಮಾಡಿ, ಇದೊಂದೇ ಬೀದಿಯನ್ನು ನೀವು 5 ಮನೆ ಮಾತ್ರ ಗಣನೆ ತಗೋಬಿಡಿ, ಎಲ್ಲ ಬೀದಿನೂ ಮಾಡಿ ಅಂತ ನಾವು ಹೇಳ್ದೋ. ಹೇಳಿದ್ರು ನಮ್ಮ ಮಾತಿಗೆ ಕ್ಯಾರಿ ಅಂತಲೇ ಪ್ರತಿಯೊಂದು ನಗರಸಭೆಯಿಂದ ಕನಿಷ್ಠ ಪಕ್ಷ 100 ಅರ್ಜಿಯನ್ನು ಕೊಟ್ಟಿದ್ದಾರೆ ಈ ಬೀದಿಗೆ ನಮ್ಮ ಮನೆಯಾದಿಯಾಗಿ ಬೀದಿಯವ್ರಿಗೆ. ಆಗ ನಾವು ಅದಕ್ಕೆ ತಕ್ಕಂಥ ಉತ್ತರನೂ ಸುಧಾ ಕೊಟ್ಟಿದ್ದೀವಿ. ಉತ್ತರ ಕೊಟ್ಟದ ಸಂದರ್ಭದಲ್ಲಿ ಇದೇ ನಗರಸಭೆಯವರು ಈ ಒಂದು ಟಾರ್ಚರ್ ತಡಿಲಾರ್ದೇ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಂಡು ಆ ಲಾಸ್ಟ್ ಮನೆ ಎಲ್ಲೋ ಮರದಲ್ಲಿ ಮಾರ್ಕ್ ಹಾಕಿದ್ರು, ಅಲ್ಲಿಗಂಟ ನಿಮ್ಗೆ ಡೆಮಾಲಿಷ್ ಮಾಡ್ತೀವಿ ಅಂತ. ಆಗೇನು ಮಾಡಿದ್ರು, ಅದು ಅವ್ರ ಕೈಲಿ ಆಗಲಿಲ್ಲ. ಕೊನೆಗೇನು ಮಾಡಿದ್ರು, ಇದೊಂದೇ ಮನೆಯನ್ನು ಟಾರ್ಗೆಟ್ ಮಾಡಿದ್ರು. ಒತ್ತುವರಿ ಏನಾಗಿಲ್ಲ ಈ ಜಾಗ. ಇವ್ರು ಪರ್ಟಿಕ್ಯುಲರ್ಲಾಗಿ ನಮಗೇನು ಅಳತೆಗೆ ಯಾರು ಬಂದು ತೋರಿಸ್ಕೊಟ್ಟಿಲ್ಲ. ಆಲೇ ಮನೆಗಳೆಲ್ಲ ಕಟ್ಬಿಟ್ಟಿದ್ದಾರೆ ಈ ಕಡೆ ಎಲ್ಲ. ಈ ಹೌದು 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 ಉದ್ದೇಶನೇ ಇನ್ನೇನು ಈಗ ನೀವು ನೋಡ್ತೀರಿ, ಒಂದು ಬಸ್ಸು ಹೋಗ್ಬೋದು, ಲಾರಿ ಹೋಗ್ಬೋದು, ಏನು ತೊಂದರೆ ಇದೆ ರೋಡ್ಗೆ? ಬನ್ನಿ ಪಕ್ಕದ ಬೀದಿ ತೋರಿಸ್ತೀನಿ. ಇದೇ ರೋಡ ನೋಡಿ, ಒಂದು ಹಳೆ ಮನೆ ಕಾಣಿಸ್ತಾ ಇದೆ. ಇರೀರಮ್ಮ, ಆ ಮನೆ ಕಾಣಿಸ್ತಾ ಇದೆ ನೋಡಿ, ಎಷ್ಟು ಅಗಲಕ್ಕಿದೆ. ಇನ್ನು ನಾಗರ ಹೋದಂಗೆ ಹೋಗ್ಬೇಕು. ಮಾರಿಗುಡಿ ಬೀದಿ ಇದೆ, 14 ಅಡಿ ಇದೆ. ಪಕ್ಕದ ಬೀದಿ 13 ಅಡಿ ಇದೆ. ಅದರಿಂದ ಇದು ಹಳೆ ಊರು, ಹೊಸ ಬಡಾವಣೆ ಆದರೆ ನೀವು ಡೆವಲಪ್ಮೆಂಟ್ ಮಾಡಿ. ಇದು ಒಂದು ಬೈಪಾಸ್ ರೋಡ್ ಇದ್ದಂಗೆ ಇಲ್ಲ, ಇದು ಚಿಕ್ಕ ರೋಡು. ಅದರಿಂದ ನಾವು ನ್ಯಾಯ ತೋರಿಸ್ತಾ ಇದ್ದೀವಿ.
ಇದೇ ವೇಳೆ ಕೆಲಕಾಲ ಮಾತಿನ ಚಕಮಕಿ ನಡೆಯಿತು. ನಂತರ ಕಾರ್ಯಾಚರಣೆಯಿಂದ ಹಿಂದೆ ಸರಿದ ನಗರಸಭೆ ಅಧಿಕಾರಿಗಳು ಒತ್ತುವರಿ ತೆರವು ಕಾರ್ಯಾಚರಣೆಗೆ ತಾತ್ಕಾಲಿಕ ಬ್ರೇಕ್ ಹಾಕಿದ್ರು.
ಅವ್ರು ಮಾತಾಡ್ಬೇಕಾ? ನೀವು ಮಾತಾಡ್ಬೇಕಾ? ಹಂಗೆ ಗಲಾಟೆ ಮಾತಾಡ್ಬೇಕು ನೀವು. ಅವರೆಲ್ಲ ಗುಂಪಲ್ಲಿ ಮನೆಯವರ ಬಂದು ಕೇಳ್ತಾ ಇರೋರು, ಬೇರೆ ಮನೆಯವರು ಬೈದಾರ ಯಾರು?
ಸೂಕ್ತ ಪೊಲೀಸ್ ಬಂದೋಬಸ್ತ್ ಇಲ್ಲದಿರೋದ್ರಿಂದ ಕಾರ್ಯಾಚರಣೆ ಸ್ಥಗಿತ ಮಾಡಲಾಗಿದೆ. ಕೇವಲ 6 ಮಂದಿ ಪೊಲೀಸ್ ಸಿಬ್ಬಂದಿ ಮಾತ್ರ ನಿಯೋಜನೆ ಮಾಡಲಾಗಿದೆ. ಗಲಾಟೆ ತಡೆಯಲು ಕಷ್ಟ ಸಾಧ್ಯ ಎಂದು ತೆರವು ಕಾರ್ಯಾಚರಣೆ ಸ್ಥಗಿತ ಮಾಡಿದ್ದೇವೆ. 2-3 ದಿನದಲ್ಲಿ ಹೆಚ್ಚಿನ ಭದ್ರತೆಯೊಂದಿಗೆ ಕಾರ್ಯಾಚರಣೆ ಮಾಡಲು ತೀರ್ಮಾನ ಮಾಡಿಕೊಂಡಿದ್ದೇವೆ ಎಂದು ಇದೇ ವೇಳೆ ನಗರಸಭಾ ಸದಸ್ಯ ಎಚ್ಎಂ ರವಿ ತಿಳಿಸಿದರು.
ಈ ಒಂದು ಸೈಡು 12, ಒಂದು 30 ಅಡಿ ಸರ್, ಒಂದು ನಗರಸಭೆ ವ್ಯಾಪ್ತಿಯಲ್ಲಿ 30 ಅಡಿ ರಸ್ತೆ ಅಂತಿದೆ, 9 ಮೀಟ್ರ್ ಮೂಡಾದಲ್ಲಿ, ಅದು ಕೂಡ ರೈಟಿಂಗಲ್ಲಿದೆ. 9 ಮೀಟ್ರ್ನಲ್ಲಿ ನಾವು 12 ಅಡಿ ಬಿಟ್ಟಿದ್ದೀವಿ ಸರ್. ಸರ್ಕಾರಿ ಜಾಗ 12 ಅಡಿ, 8 ಅಡಿ ಇದೆ ಸರ್. ಇನ್ನು 12 ಅಡಿ ಜಾಗ ಬಿಡಬೇಕಾಯ್ತು ಅವರು. ನಗರಸಭೆಯಿಂದ ಮಾರ್ಕ್ ಮಾಡಿದ್ದಾರೆ 30 ಅಡಿ ಮಾರ್ಕೆ, ಎಲ್ಲ ಇಡೀ ಲೈನ್ ಪೂರ್ತಿ ಮಾಡಿದ್ದಾರೆ. ಈಗ ಸರ್ಕಾರ ಇವ್ರು ನಗರಸಭೆಯಿಂದ ಬಂದಿರುವಂಥದ್ದು ಸರ್ಕಾರಿ ಜಾಗ 8 ಅಡಿ ಇದೆಯಲ್ಲ, ಆ 8 ಅಡಿನ ಮಾತ್ರ ತೆರವುಗೊಳಿಸೋಕೆ ಬಂದಿರುವಂಥ 8 ಅಡಿ ಸರ್ಕಾರಿ ಜಾಗದಲ್ಲಿ ತೆರವು ಮಾಡ್ಕೊಂಡಿದ್ದಾರಲ್ಲ, ಅದನ್ನು ತೆರವು ಮಾಡ್ಸೋಕೆ ಬಂದಿರೋದು. ಈಗ ಕಣ್ಣೆದುರುಗಡೆಗೆ ನಾವು ಹೇಳೋದು ಬೇಡಿ, ಅವ್ರು ಹೇಳೋದು ಬೇಡಿ, ನೀವು ಕಣ್ಣಾರ ನೋಡ್ಕೊಳ್ಳಿ. ಉದ್ದ ಎಷ್ಟು ಅಡಿ ಇದೆ, ಇಲ್ಲಿ ಬರೀ 16 ಅಡಿ ಇದೆ. ಅವರೇ ಆಮಕ್ಕೆ ಅವರೇ ಕೂಡ ರೈಟಿಂಗಲ್ಲಿ ಕೊಟ್ಟಿದ್ದಾರೆ 16 ಅಡಿ ರಸ್ತೆ ಇದೆ ಅಂತ. ಇವ್ರು ಹೇಳೋ ಉದ್ದೇಶ ಏನಂದರೆ, ಇದು ಹಳೆ ಊರಿದು, ಊರಲ್ಲೆಲ್ಲ ನೋಡಿ ಕಳ್ಳಳ್ಳಿ ನೋಡಿ ಅದನ್ನ ನೋಡಿ ಅಂತ ಹೇಳಿದ್ರೆ ರಸ್ತೆ ಅಭಿವೃದ್ಧಿ ಆಗಬೇಕಾ ಬೇಡ? ಒಬ್ಬ ನಗರಸಭಾ ಸದಸ್ಯನಾಗಿ ಹೌದು ಸರ್, ನೀವು ಹೇಳ್ತಾ ಇರೋ ಪ್ರಶ್ನೆ ಎಲ್ಲ ರಸ್ತೆನೂ ಬಿಟ್ಟು ಅಂದರೆ ಹಂತ ಹಂತವಾಗಿ ಮಾಡ್ಕೊ ಬರ್ತಾ ಇದ್ದಾರೆ. ಆಮೇಲೆ ಇನ್ನೊಂದೇನೆಂದರೆ ಅಭಿವೃದ್ಧಿ ಮಾಡ್ತಾ ಇರೋದು ಸರ್ಕಾರಿ ಜಾಗನ ಹೊಡಿಕೆ. ಅವ್ರದ್ದು 8 ಗುಂಟೆ ಇದೆಯಲ್ಲ, 8 ಗುಂಟೆಗೆ 9 ಗುಂಟೆ ಇದೆ ಆಫ್ the record. ರಸ್ತೆ ಬಿಟ್ಟಿದ್ದಾರಲ್ಲ ಈ ಕಡೆಗೆ, ಅದಕ್ಕೂ ಕೂಡ ನಗರಸಭೆ ಸೈಟ್ ತಗೊಂಡಿದ್ದಾರೆ, ಅದಕ್ಕೂ ಕೂಡ ರೆಕಾರ್ಡ್ ಕೊಟ್ಟಿದ್ದೀನಿ.
8 ಗುಂಟೆ ಈ ಜಾಗ 8 ಅಡಿ ಏನಿದೆ, 8 ಅಡಿಲಿ 4.5 ಅಡಿನ ಬಾತ್ರೂಮ್ ಕಟ್ಟಿದ್ದಾರೆ. ಆ ಬಾತ್ರೂಮು ಮತ್ತು ಸ್ಟೇರ್ ಕೇಸ್ನ ತೆರವುಗೊಳಿಸ್ಕೊಡಿ ಅಂತ ಸರ್ಕಾರದಿಂದ ಬಂದಿರೋದು, ನಾನು ಮಾಡಿರೋದಲ್ಲ. ರಸ್ತೆ ನಾನು ಒಂದು ಕಂಪ್ಲೇಂಟ್ ಮಾಡಿದ್ದೀನಿ. ಏನಂತ ಅಂದರೆ ರಸ್ತೆ ಜಾಗದಲ್ಲಿ ಗೌರ್ಮೆಂಟ್ ಸರ್ವೆ ಮಾಡಿದ್ದಾರೆ. ಏನಂತ ಒಂದು ಸಾರಿ ಅಲ್ಲ, 2 ಸಲ ಸರ್ವೆ ಮಾಡಿ ಹಿಂಗಿದೆ, ಇದು ಸರ್ಕಾರಿ ಜಾಗ ಅಂತ ಅಲ್ಲಿ ರೆಕಾರ್ಡ್ಸ್ ಇದೆ. ಕಾಲ್ದಾರಿ 8 57ನೇ 56ನೇ ನಂಬರ್ ಸಹ 8 ಅಡಿ ರಸ್ತೆ ಅಂತೇಳಿ ಇಲ್ಲಿಂದ ಅಲ್ಲಿವರೆಗೂ ಆಗಿದೆ. ಅವ್ರ ಉದ್ದೇಶ ಏನು ಅಂದರೆ, ಅವ್ರು 13 ಅಡಿಗೆ 30 ಅಡಿಗೆ ಮಾರ್ಕ್ ಮಾಡಿದ್ರಲ್ಲ, ಅದನ್ನು ಹೊಡೀರಿ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಏನಂದರೆ ಕಾಲಾವಕಾಶ ಬೇಕಾಗತ್ತೆ, ಹೊಡಿತಾರೆ ನಗರಸಭೆ. ಇವತ್ತು ಹೊಡಿಬೋದು, ನಾಳೆ ಹೊಡಿಬೋದು, ಹೊಡಿದೇನೆ ಇರ್ಬೋದು, ಅದು ಸರ್ಕಾರಕ್ಕೆ ಸಂಬಂಧಪಟ್ಟ. ಈಗ ನಾವು 100% ಸರ್, ಅಲ್ಲ ನೀವೇ ನೋಡಿದ್ರಲ್ಲ, ನಾವೇನು ಹೇಳುವಂತ. ಈಗ ಮುಂದಕ್ಕೆ ಇವತ್ತು ಏನಾಗಿದೆ ಸರ್, ಇವತ್ತು ರಾಜ್ಯಪಾಲರು ನಾಳೆ ಬಂದಿರೋದ್ರಿಂದ ಪೊಲೀಸ್ನವರು ಇನ್ಸ್ಪೆಕ್ಟ್ರು ಕೂಡ ಮಾತಾಡಿದ್ದಾರೆ. ಏನಂತ ಹೇಳಿದರೆ, ಇವತ್ತು ಪ್ರೊಡಕ್ಷನ್ ಕೊಡೋಕ್ಕಾಗಲ್ಲ, ಇವತ್ತು ನಾಳೆ ಕೊಡೋಕ್ಕಾಗಲ್ಲ, ರಾಜ್ಯಪಾಲರು ಬರೋದ್ರಿಂದ ಭಾನುವಾರ ಇಲ್ಲ, ನೀವು ಇನ್ನೊಂದು 2 ದಿವಸ ಕಾಲಾವಕಾಶ ಕೊಡಿ, ನಿಮಗೆ ನಾವು ಪ್ರೊಡಕ್ಷನ್ ಕೊಡ್ತೀವಿ ಅಂತ ಹೇಳಿದರೆ, ಇವರು ಕಮ್ಮಿ ಪ್ರೊಡಕ್ಷನ್ ಬಂದಿರೋದ್ರಿಂದ ಏನು ಮಾತಾಡೋಕ್ಕಾಗಲ್ಲ, ಇಲ್ಲಿ ಘರ್ಷಣೆ ಆಗೋದು ಬೇಡ ಅಂತೇಳಿ ನಾನು ಸುಮ್ಮನೆ ಕೂತಿ ನಿಂತಿದ್ದೀನಿ. ಇವ್ರ ಖಾತೆ ಇರುವಂಥದ್ದು ಸರ್ 8 ಗುಂಟೆನಲ್ಲಿ 38 ಅಡಿ 53 ಅಡಿ ಮಾತ್ರ, 90 90 ಖಾತೆ ಇದೆ. ಇವತ್ತುವರೆಗೂ 1 ರೂಪಾಯಿ ಕಂದಾಯ ಕಟ್ಟಿಲ್ಲ ನಗರಸಭೆಗೆ. ಕಂದಾಯ ಕಟ್ತಿರೋದು ಅದು ಪರ್ಸ್ನಲ್ ವಿಚಾರ, ನಗರಸಭೆಗೂ ಅವರು ನಮಗೆ ಓಡಾಡೋಕ್ಕೆ ತೊಂದರೆ ಆಗ್ತಾ ಇದೆ. ರಸ್ತೆ ತೆರವುಗೊಳಿಸ್ಕೊಡ್ಬೇಕು ಸರ್. ಅದು ಯಾವುದೋ ಗೌರ್ಮೆಂಟ್ ಜಾಗನ, ಅವ್ರ ಜಾಗನಲ್ಲ, ಅವ್ರ ರಸ್ತೆ ಬಿಡಿ ಅಂತ ಕೇಳ್ತಾ ಇಲ್ಲ, ಗೌರ್ಮೆಂಟ್ ಜಾಗನ ತೆರವುಗೊಳಿಸ್ಕೊಡಿ ಅಂತ ಕೇಳ್ತಾರೆ.
ವಕ್ಫ್ ಕಾನೂನು ತಿದ್ದುಪಡಿ ವಿರೋಧಿಸಿ All India Muslim Personal Law Board ವತಿಯಿಂದ ಮಂಡ್ಯದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ವಕ್ಫ್ ತಿದ್ದುಪಡಿ ಕಾಯ್ದೆ ಮೂಲಕ ಕೇಂದ್ರ ಮುಸ್ಲಿಮರ ಹಕ್ಕುಗಳ ದಮನಿಸಲು ಕೇಂದ್ರ ಸರ್ಕಾರ ಹೊರಟಿದೆ ಎಂದು ಆರೋಪಿಸಿ ಘೋಷಣೆ ಕೂಗಿ ಆಕ್ರೋಶ ಹೊರಹಾಕಿದರು.
हम बोले हम रद्द करते हैं, वक्फ हमारा है, वक्फ हमारा है, वक्फ। इसलिए दोस्तों और भाइयों, हम जान से, माल से, अपने जज्बात से, अपने औकात से सब साथ देंगे तो इंशाअल्लाह मसला हल होगा। तो भाइयों, ये माशाअल्लाह हमारा यहाँ पर
ಹಾಗೆ ಮುಫ್ತಿ ರಿಜ್ವಾನ್ ಅವ್ರಿಗೂ ನಾನು ಕಾರ್ಯಕ್ರಮ ಬಂದು ಕಾರ್ಯಕ್ರಮವನ್ನು ನಡೆಸ್ಕೊಟ್ರು, ಅವ್ರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಜಿಂದಾಬಾದ್, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ? ವಕ್ಫ್ ನಮ್ಮದು, ವಕ್ಫ್ ನಮ್ಮದು. ಇದರ ಮೇಲೆ ಬೇರೆಯವರ ಹಕ್ಕು ನಡೆಯುವುದಿಲ್ಲ.
ಮುಡಾ ಅಧ್ಯಕ್ಷ ನಹೀಂ ಮಾತನಾಡಿ, ವಕ್ಫ್ ತಿದ್ದುಪಡಿ ಕಾಯ್ದೆ ಮೂಲಕ ಕೇಂದ್ರ ಮುಸ್ಲಿಮರ ಹಕ್ಕುಗಳನ್ನು ಕಿತ್ತುಕೊಂಡು ದೌರ್ಜನ್ಯ ನಡೆಸುತ್ತಿದ್ದಾರೆ. ಬಿಜೆಪಿ ಸರ್ಕಾರ ನಮ್ಮ ಮೇಲೆ ಪ್ರಭಾವ ಬೀರಿ ನಿರಂತರ ದಬ್ಬಾಳಿಕೆ ಮಾಡಿ ಅನ್ಯಾಯದ ಕಾನೂನು ತಂದು ಈ ರಾಷ್ಟ್ರಕ್ಕೆ ಅನ್ಯಾಯ ಮಾಡ್ತಿದೆ ಎಂದು ಆರೋಪಿಸಿದರು. ಮೋದಿ ಸರ್ಕಾರ ವಕ್ಫ್ ತಿದ್ದುಪಡಿ ಕಾನೂನು ವಾಪಸ್ಸು ಪಡೆಯಬೇಕು. ಕೇಂದ್ರ ಸರ್ಕಾರ ಮುಸ್ಲಿಮರ ಹಕ್ಕುಗಳನ್ನು ದಮನಿಸಲು ಹೊರಟಿದೆ. ತಕ್ಷಣವೇ ನಮ್ಮ ಹಕ್ಕು ನಮಗೆ ನೀಡಬೇಕು, ಇಲ್ಲದಿದ್ದರೆ ಉಗ್ರ ಹೋರಾಟ ಮಾಡುವುದಾಗಿ ಎಚ್ಚರಿಕೆ ನೀಡಿದರು.
ಏನು ವಕ್ಫ್ ಕೇಂದ್ರ ಸರ್ಕಾರ ಪಾಸ್ ಮಾಡದೆ ಅದರ ವಿರುದ್ಧವಾಗಿ ಇಡೀ ರಾಜ್ಯದಲ್ಲಿ ಪ್ರತಿಯೊಂದು ಪ್ರತಿಭಟನೆಯನ್ನು ಮೈನಾರಿಟಿ ಸಮಾಜದಿಂದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ನಡೀತಾ ಇದೆ. ಇದು ಯಾವಾಗವರೆಗೂ ಕೇಂದ್ರ ಸರ್ಕಾರ ವಕ್ಫ್ ಬಿಲ್ನ ಹಿಂಪಡೆಯೋದಿಲ್ಲ ಆವಾಗವರೆಗೂ ಈ ಪ್ರತಿಭಟನೆನ ಇದೇ ರೀತಿಯಲ್ಲಿ ಇನ್ನೂ ಉಗ್ರದಂಥ ರೀತಿಯಲ್ಲಿ ಮುಂದಿನ ದಿವಸದಲ್ಲಿ ಕೂಡ ನಡೀತದೆ. ನಮ್ಮ ಹಕ್ಕು ನಮಗೆ ಕೊಡಿ ಅಂತ ಇವತ್ತು ಇಡೀ ಮೈನಾರಿಟೀಸ್ ಜಿಲ್ಲೆ ಆಗ್ಬೋದು, ಮೈನಾರಿಟೀಸ್ ಜನ ಆಗ್ಬೋದು, ನಮ್ಮ ಹಕ್ಕನ್ನ ಕಿತ್ಕೊಬರೋಂಥ ಏನು ಹೋರಾಟ ನಡೀತಾ ಇದೆ. ವಕ್ಫ್ ಬಿಲ್ನ ಅವ್ರು ಏನು ಕೇಂದ್ರ ಸರ್ಕಾರ ಮಾಡದೆ ಹಿಂಪಡಿಬೇಕು ಕೂಡಲೇ ಅಂತ ಇವತ್ತು DC ಅವ್ರ ಮನೆ ಲೆಟ್ರನ್ನು ಕೂಡ ಕೊಟ್ಟಿದ್ದೀವಿ. ಈಗ ಒಂದು ಕಾರ್ಯಕ್ರಮನೂ ಕೂಡ, ಒಂದು ಸ್ಟೇಜ್ ಕಾರ್ಯಕ್ರಮ ಕೂಡ ಅತಿ ಒಂದು 10,000 ಜನಕ್ಕೆ ಸೇರಿ ಅದೊಂದು ಕಾರ್ಯಕ್ರಮನೂ ಕೂಡ ಮಾಡಿದ್ದೀವಿ. ಮುಂದಿನ ದಿವಸದಲ್ಲಿ ಕೂಡ ಆದಷ್ಟು ಬಿರ್ನೆ ಕೇಂದ್ರ ಸರ್ಕಾರ ಇದನ್ನ ತಗೊಳ್ಳಿಲ್ಲ ಅಂದರೆ ಇನ್ನೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರತಿಭಟನೆಯನ್ನು ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಪ್ರಧಾನ ಕಾರ್ಯದರ್ಶಿ ಮಹಮ್ಮದ್ ತಾಹಿರ್ ಮಾತನಾಡಿ, ಸ್ವಾತಂತ್ರ್ಯ ಹೋರಾಟದಲ್ಲಿ ಮುಸ್ಲಿಮರ ತ್ಯಾಗ ಇದೆ. ಮುಸ್ಲಿಂ ಸಮುದಾಯದ ಸಾವಿರಾರು ಜನ ಭಾರತದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ನೀಡಿದ್ದಾರೆ ಎಂದರು. ವಕ್ಫ್ ಕಾನೂನು ತಿದ್ದುಪಡಿ ಮಾಡುವ ಮೂಲಕ ಬಿಜೆಪಿ ಸರ್ಕಾರ ಮುಸ್ಲಿಮರ ಹಕ್ಕುಗಳನ್ನು ದಮನಿಸಲು ಹೊರಟಿದೆ ಎಂದು ಕಿಡಿಕಾರಿದರು.
ನಮ್ಮ ಪೂರ್ವಿಕರು ಬ್ರಿಟಿಷರ ವಿರುದ್ಧ ಹೋರಾಡಿದ್ದಾರೆ. ನೀವು ನಮ್ಗೆ ಇವತ್ತು ಕೇಳ್ತೀರಾ, ಈ ದೇಶದ ಮೇಲೆ ನೀವು ಏನನ್ನ ಮಾಡಿದ್ದೀರಾ, ಈ ದೇಶಕ್ಕೆ ನೀವು ನಿಮ್ಮ ಇದನ್ನ ತೋರಿಸಿ, ಕೊಡೆಯನ್ನ ಕೊಡಿ ಅಂದ್ಬಿಟ್ಟು ನಾವು ಈ ಮೋದಿ ಸರ್ಕಾರದ ಮಂತ್ರಿಗಳಿಗೆ, ಮೋದಿ ಸರ್ಕಾರಕ್ಕೆ ಹೇಳಿಕ್ಕೆ ಇಷ್ಟಪಡ್ತೇನೆ, ಗೇಟ್ ವೇ ಆಫ್ ಇಂಡಿಯಾದ ಮೇಲೆ ಹೋಗಿ ನೋಡಿ, 96,586 ಹೆಸರುಗಳನ್ನ ಕೆತ್ತಿದೆ ಅಲ್ಲಿ. ಈ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ಕೊಟ್ಟವರ ಹೆಸರನ್ನ ಅಲ್ಲಿ ಕೆತ್ತಿದೆ. ಬಂಧುಗಳೇ, ಅದರಲ್ಲಿ ನೀವು ಅರ್ಥ ಮಾಡ್ಕೊಳ್ಳಿ. ಈ ಬಿಜೆಪಿ ಸರ್ಕಾರದ ಮಂತ್ರಿಗಳಿಗೆ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ, ಅದರಲ್ಲಿ 66,300 ಚಿಲ್ಲರ ಹೆಸರುಗಳು ಮುಸಲ್ಮಾನರು ಅಂತ. ಈ ದೇಶಕ್ಕಾಗಿ ನಾವು ರಕ್ತವನ್ನು ಕೊಟ್ಟಿದ್ದೇವೆ, ನಾವು ಕೊಟ್ಟಷ್ಟು ರಕ್ತವನ್ನು ಯಾರೂ ಕೊಟ್ಟಿಲ್ಲ. ನೀವು ಅರ್ಥ ಮಾಡ್ಕೋಬೇಕು ಇದನ್ನ. ದಯಮಾಡಿ ಇದೇನು ನಮ್ಮ ವಕ್ಫ್ ಕಾನೂನನ್ನ ನೀವು ತಿದ್ದುಪಡಿ ಮಾಡಿದ್ದೀರಾ, ಇದನ್ನು ಕೂಡಲೇ ಹಿಂತೆಗೆದುಕೊಳ್ಳಬೇಕು. ಇದು ಇವತ್ತು ಒಂದು ಸಣ್ಣ ಸಣ್ಣ ಪ್ರತಿಭಟನೆಗಳು, ಇದು ದೊಡ್ಡ ಬೆಂಕಿ ಆಗುವಂತ ಒಂದು ಸೂಚನೆ ಇದು.
ಎಸ್ಡಿಪಿಐ ಜಿಲ್ಲಾಧ್ಯಕ್ಷ ಮುಫ್ತಾರ್ ಅಹ್ಮದ್ ಮಾತನಾಡಿ, ವಕ್ಫ್ ಮಂಡಳಿಯಲ್ಲಿ ಮುಸ್ಲಿಮೇತರರಿಗೂ ಅವಕಾಶ ಕೊಡುವುದಕ್ಕೆ ನಮ್ಮ ಪ್ರಬಲ ವಿರೋಧವಿದೆ. ನಮ್ಮ ಆಸ್ತಿ ಲೂಟಿಗೆ ಬಿಜೆಪಿ ಸಂಚು ಮಾಡಿದೆ. ಕಾಯ್ದೆ ತಿದ್ದುಪಡಿ ವಾಪಸ್ ಪಡೆಯಲಾಗಿದೆ ಎಂದು ಕೇಂದ್ರ ಘೋಷಣೆ ಮಾಡುವ ತನಕ ಹೋರಾಟ ಮುಂದುವರೆಸಲಿದ್ದೇವೆ ಎಂದರು.
ಕೇಂದ್ರ ಸರ್ಕಾರ ಈ ವಕ್ಫ್ ಕಾಯ್ದೆ ಅಂತಂದಿದೆ, ಕರಳ ಕಾಯ್ದೆ ಅಂತಂದಿದೆ. ಅದರ ವಿರುದ್ಧವಾಗಿ ಕೇಂದ್ರ ಸರ್ಕಾರಕ್ಕೆ, ರಾಷ್ಟ್ರಪತಿಯವರಿಗೆ ನಮ್ಮ ಜಿಲ್ಲಾಧಿಕಾರಿ ಮೂಲಕ ನಾವು ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಏನಪ್ಪ ಈ ಮನವಿ ಪತ್ರ ಅಂದರೆ, ನೀವು ಮಾಡಿರೋ ಕಾನೂನನ್ನ ಒಪ್ಪಲ್ಲ, ಇದು ಕೂಡಲೇ ರದ್ದುಪಡಿಸ್ಬೇಕಂತ ನಾವು ಈ ಮನವಿ ಪತ್ರವನ್ನು ಕೊಟ್ಟಿದ್ದೇವೆ. ಮುಸ್ಲಿಂ ಸಮಾಜದ ವಿರುದ್ಧ ಕೇಂದ್ರ ಸರ್ಕಾರ ಏನು ದೌರ್ಜನ್ಯ ಮಾಡ್ತಾ ಇದೆ, ಅದರ ವಿರುದ್ಧವಾಗಿ ನಾವು ಯಾವ ಗಂಟ ವಕ್ಫ್ ಕಾಯ್ದೆ ಕ್ಯಾನ್ಸಲ್ ಮಾಡಲ್ವೋ, ತಿದ್ದುಪಡಿ ರದ್ದು ಮಾಡಲ್ವೋ, ಅಲ್ಲಿ ಗಂಟನೂ ನಾವು ಪ್ರತಿಭಟನೆ ಮಾಡ್ತಾನೆ ಇರ್ತೀವಿ. ಈ ಮೂಲಕ ಪ್ರತಿಭಟನೆ ಮಾಡ್ತಾ ಇರ್ತೀವಿ ಹಾಗೂ ಸಂವಿಧಾನದ ಮೂಲಕ ನಾವು ಏನೇನು ಮಾಡಬೇಕು ಅದೆಲ್ಲ ನಾವು ಮಾಡ್ಕೊಂಡು ಬರ್ತೀವಿ. ನಮ್ಮ ಮುಸ್ಲಿಂ ಸಮಾಜದವ್ರಿಗೆ ಈ BJP ಸರ್ಕಾರ ಇಲ್ಲ ಇಲ್ಲದೆಲ್ಲ ತೊಂದರೆ ಕೊಡ್ತಾ ಇದೆ. ಒಂದು ಸಲ ಏನು ಮಾಡ್ತಾಯಿದೆ, ನಖಾಬ್ ಅಂತದೆ, ಇನ್ನೊಂದು ಸಲ ಹಲಾಲ್ ಕಟ್ ಅಂತದೆ, ಇನ್ನೊಂದು ಸಲ ಆಹಾರದ ಮೇಲೆ ಬರ್ತದೆ. ಏನಕ್ಕೆ ಈ ಥರ ಮುಸ್ಲಿಂ ಸಮಾಜನ ಟಾರ್ಗೆಟ್ ಮಾಡ್ಕೊಂಡಿರೋದ್ರಿಂದ ಓಟ್ಗೋಸ್ಕರ ಇವರು ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ. ಇದೆಲ್ಲ ನಿಲ್ಲಿಸಬೇಕು, ಕೂಡಲೇ ನಿಲ್ಲಿಸಿ. ಎಲ್ಲನೂ ನಾವು ದೇಶದಲ್ಲಿ ಎಲ್ಲರೂ ಒಂದೇ ಇದ್ದರೆ ಒಂದೇ ಕಾನೂನು ಇರಬೇಕಲ್ವಾ? ನಮಗೆ ನಮ್ಮ ವಕ್ಫ್ ಬೋರ್ಡ್ನಲ್ಲಿ ಬೇರೆಯವರು ಎಂಟ್ರಿ ಆಗಬೇಕು, ನಮಗೆ ಬೇರೆ ಜಾಗದಲ್ಲಿ ಎಂಟ್ರಿ ಕೊಡ್ತಾರಾ? ಕೊಡಲ್ಲ. ಆ ಥರನೇ ನಮ್ಮ ವಕ್ಫ್ ಬೋರ್ಡ್ನಲ್ಲಿ ಬೇರೆಯವ್ರಿಗೆ ಯಾಕೆ ಎಂಟ್ರಿ ಕೊಡಬೇಕು ಅಂತ ಹೇಳ್ತಾ.
ಇದೇ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿ ಡಾ ಕುಮಾರ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ All India Muslim Personal Law Board ಅಧ್ಯಕ್ಷ ಹಾಮಿದುಲ್ ಹಸನ್, ಜಾಕೀರ್ ಪಾಷಾ ಸೇರಿದಂತೆ ಮುಸ್ಲಿಂ ಮುಖಂಡರುಗಳು ಭಾಗಿಯಾಗಿದ್ದರು. ಮಂಡ್ಯ ತಾಲೂಕಿನ ಕರಡಿಕೊಪ್ಪಲು ಗ್ರಾಮದಲ್ಲಿ ನಿರ್ಮಿಸಲಾಗಿರುವ ಸಿದ್ದರಾಮಯ್ಯ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನೆ ಕಾರ್ಯಕ್ರಮವನ್ನು ಜೂನ್ 15ರ ಬೆಳಿಗ್ಗೆ 11 ಗಂಟೆಗೆ ಆಯೋಜಿಸಲಾಗಿದೆ ಎಂದು ಜಿಲ್ಲಾ ಕುರುಬರ ಸಂಘದ ಕಾರ್ಯದರ್ಶಿ ಶಶಿಧರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಪಿಸಿಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕೆಸಿ ಪುಟ್ಟಸ್ವಾಮಿ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ವಂತ ಖರ್ಚಿನಲ್ಲಿ ನಿರ್ಮಿಸಿದ್ದು, ಗ್ರಾಮದಲ್ಲಿನ ಸಮಸ್ಯೆಗಳನ್ನು ಜನಪ್ರತಿನಿಧಿಗಳ ಗಮನಕ್ಕೆ ತರಲಾಗುವುದು ಎಂದರು. ಶುದ್ಧ ಕುಡಿಯುವ ನೀರಿನ ಘಟಕವನ್ನು ವಿಧಾನ ಪರಿಷತ್ ಸದಸ್ಯ ಡಾ ಯತೀಂದ್ರ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದು, ಶಾಸಕ ಪಿ ರವಿಕುಮಾರ್ ಗೌಡ ಅಧ್ಯಕ್ಷತೆ ವಹಿಸುವರು. ಕೃಷಿ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ, ಡಾ ರಾಮಮನೋಹರ ಲೋಹಿಯ ವಿಚಾರ ವೇದಿಕೆಯ ಅಧ್ಯಕ್ಷ ಬಿಎಸ್ ಶಿವಣ್ಣ ಘನ ಉಪಸ್ಥಿತಿ ವಹಿಸುವರು ಎಂದು ಹೇಳಿದರು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಕೆಆರ್ ನಗರ ಶಾಸಕ ರವಿಶಂಕರ್, ಕಡೂರು ಶಾಸಕ ಆನಂದ್, ಮುಖ್ಯಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿ ಆರ್ ಮಹದೇವು, ಕುರುಬರ ಸಂಘದ ಜಿಲ್ಲಾಧ್ಯಕ್ಷ ಸುರೇಶ್, ಮನ್ಮುಲ್ ಅಧ್ಯಕ್ಷ ಶಿವಪ್ಪ, ಸಮಾಜ ಸೇವಕ, ಉದ್ಯಮಿ ಸ್ಟಾರ್ ಚಂದ್ರು ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ ಎಂದು ವಿವರಿಸಿದರು.
ದಿನಾಂಕ 15/6/2025 ಭಾನುವಾರ ಈ ರಾಜ್ಯದ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯರ ಸುಪುತ್ರರಾದ ಸನ್ಮಾನ್ಯ ಶ್ರೀ ಯತೀಂದ್ರ ಸಿದ್ದರಾಮಯ್ಯನವರು ಒಂದು ಕರಡಿಕೊಪ್ಪಲು, ಮಂಡ್ಯ ತಾಲೂಕು ಕರಡಿಕೊಪ್ಪಲು ಗ್ರಾಮದಲ್ಲಿ ಶುದ್ಧ ಸಿದ್ದರಾಮಯ್ಯನವರ ಶುದ್ಧ ಕುಡಿಯುವ ನೀರಿನ ಘಟಕ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಮಾನ್ಯ ಯತೀಂದ್ರ ಸಿದ್ದರಾಮಯ್ಯವರು ಆಗಮಿಸ್ತಾ ಇದ್ದಾರೆ. ಅದರ ಜೊತೆಗೆ ಮಂಡ್ಯ ಜಿಲ್ಲೆಯ ಶಾಸಕರಾದಂಥ ಮಂಡ್ಯ ಲೋಕ ಶಾಸಕರಾದಂಥ ಸನ್ಮಾನ್ಯ ರವಿಕುಮಾರ್ ಗಣಿಗಾರವರು ಮತ್ತು ರಾಮ್ ಮನೋಹರ್ ಲೋಹಿಯ ವಿಚಾರ ವೇದಿಕೆ ಅಧ್ಯಕ್ಷರಾದಂಥ BS ಶಿವಣ್ಣವರು, ಸನ್ಮಾನ್ಯ ಕೃಷಿ ಸಚಿವರಾದ ಚಲುವರಾಯಸ್ವಾಮಿಯವರು ಭಾಗವಹಿಸ್ತಾವ್ರೆ. ಜೊತೆಗೆ KR ನಗರದ ವಿಧಾನಸಭಾ ಕ್ಷೇತ್ರ ಶಾಸಕರಾದ ರವಿಶಂಕರ್ ಅವರು, ಮತ್ತು ಮುಖ್ಯಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿಗಳಾದಂಥ ಆರ್ ಮಹಾದೇವರವರು, ಮನ್ಮುಲ್ನ ಅಧ್ಯಕ್ಷರಾದಂಥ ಸನ್ಮಾನ್ಯ ಶ್ರೀ ಶಿವಪ್ಪನವರು, ಮೈಸೂರು ನಗರ ಪಾಲಿಕೆ ಮಾಜಿ ಸದಸ್ಯರಾದ ಜೆ ಗೋಪಿರವರು, ಮತ್ತು BBMP ಮಾಜಿ ಸದಸ್ಯರಾದ ಬಿ ಸೋಮಶೇಖರ್ ಅವರು, ಮತ್ತು ಕಡೂರು ಶಾಸಕರಾದ ಆನಂದ್ರವರು, ಮಂಡ್ಯ ಜಿಲ್ಲಾ ಕುರುಬರ ಸಂಘದ ಅಧ್ಯಕ್ಷರಾದ ML ಸುರೇಶ್ರವರು, ಮತ್ತು ಸಮಾಜ ಸೇವಕರು ಮತ್ತು ಪರಾಜಿತ ಲೋಕಸಭೆ ಅಭ್ಯರ್ಥಿಗಳಾದ ಸ್ಟಾರ್ ಚಂದ್ರೂರವರು, ಮತ್ತು ಖ್ಯಾತ ಉದ್ಯಮಿಗಳು ಈ ಸಾತ್ನೂರಿನ ಮುಖಂಡರಾದಂಥ ನರಹರಿಯವರು, ಮತ್ತು ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಶಿವಮಾದೇವನವರು, ಮತ್ತು H Suresh BBMP ಮಾಜಿ ಸದಸ್ಯರು ಕುಮಾರಸ್ವಾಮಿ ಲೇಔಟ್ ಇವರು ಆಗಮಿಸ್ತವ್ರೆ. ಮತ್ತು ಡಾಕ್ಟರ್ ಕುಮಾರ್ ಅವರು ಮಾನ್ಯ ಜಿಲ್ಲಾಧಿಕಾರಿಗಳು ಮಂಡ್ಯ ಅವರು ಸಹ ಸಭೆಗೆ ಆಗಮಿಸ್ತಾ ಇದ್ದಾರೆ. ಜೊತೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂಥ ಮಲ್ಲಿಕಾರ್ಜುನ್ ಬಾಲದಂಡಿರವರು, ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕಾಧಿಕಾರಿಗಳಾದಂಥ KR ನಂದಿನಿರವರು, ಮತ್ತು ಉಪ ವಿಭಾಗಾಧಿಕಾರಿಗಳಾದಂಥ ಮಂಡ್ಯ ಶಿವಮೂರ್ತಿರವರು, ಶಿವಕುಮಾರ್ ಬಿರಾದರ್ ಅವರು ತಹಶೀಲ್ದಾರ್ ಮಂಡ್ಯ ತಾಲೂಕು, ಮಾಜಿ ಕುರುಬ ಸಂಘ ಅಧ್ಯಕ್ಷರಾದ ನಾಗರಾಜ್ರವರು, ಮತ್ತು ಚಲನಚಿತ್ರ ನಿರ್ಮಾಪಕರಾದಂಥ ನಮ್ಮ ನಾಮಂಗಲದವರಾದಂಥ ಮಾವಂಕೆರೆ ಸುರೇಶ್ ಅವರು, ಮತ್ತು ಮಾಜಿ ನಗರಸಭಾ ಸದಸ್ಯರಾದಂಥ ಶಿವಣ್ಣ ಹೆಗ್ಡೆಯವರು, ಮತ್ತು ಇನ್ನು ತಾಲೂಕಿನ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಮತ್ತು ಸಿದ್ದರಾಮಯ್ಯ ಅಭಿಮಾನಿಗಳು, ಮತ್ತು ನಮ್ಮ ಸಮಾಜದ ಎಲ್ಲ ಮುಖಂಡರುಗಳು ಸಹ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾ ಇದ್ದಾರೆ. ಹಾಗಾಗಿ ತಾವೆಲ್ಲ ಮಾಧ್ಯಮ ಮಿತ್ರರು ಇದನ್ನು ಸ್ವಲ್ಪ ಎಲ್ಲನೂ ಪ್ರಚಾರ ಮಾಡಿ ಸ್ವಲ್ಪ ನಮಗೆ ಸಹಕಾರ ನೀಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಸಹ ಈ ಸಂದರ್ಭ ಮಾಡ್ತಾಯಿದ್ದೀನಿ.
ಗೋಷ್ಠಿಯಲ್ಲಿ ಸಂಘದ ಖಜಾಂಚಿ ಎಸ್ಎನ್ ರಾಜು, ಕೆಂಚಪ್ಪ, ಯತೀಶ್, ಮಹದೇವ್, ಮಹೇಶ್, ಅರುಣ್, ರಮೇಶ್ ಇದ್ದರು. ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ದೇಶದ ಮೊದಲ ರೈತರ ಶಾಲೆಯನ್ನು ಕೆರಗೋಡು ಹೋಬಳಿಯ ಆಲಕೆರೆ ಗ್ರಾಮದಲ್ಲಿ ಜೂನ್ 16ರ ಬೆಳಗ್ಗೆ 10:30ಕ್ಕೆ ಆಯೋಜಿಸಲಾಗಿದೆ ಎಂದು ಸಂಘದ ಕಾರ್ಯದರ್ಶಿ ಸತ್ಯಮೂರ್ತಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರೈತರ ಸಬಲೀಕರಣದ ದೃಷ್ಟಿಯಿಂದ ಹಾಗೂ ರೈತರಿಗೆ ಸರಿಯಾದ ಮಾರ್ಗದರ್ಶನ ಮಾಹಿತಿ ನೀಡುವ ಸಲುವಾಗಿ ರೈತ ಶಾಲೆ ಆರಂಭಿಸಲಾಗುತ್ತಿದೆ ಎಂದರು. ಆದಿಚುಂಚನಗಿರಿ ಪೀಠಾಧಿಪತಿ ಡಾ ನಿರ್ಮಲಾನಂದನಾಥ ಸ್ವಾಮೀಜಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಶಾಸಕ ರವಿಕುಮಾರ್ ಗೌಡ ರೈತರ ಶಾಲೆ ಉದ್ಘಾಟಿಸಲಿದ್ದು, ಆಲಕೆರೆ ಗ್ರಾಪಂ ಅಧ್ಯಕ್ಷ ಆರ್ ಶಶಿಧರ್ ಅಧ್ಯಕ್ಷತೆ ವಹಿಸುವರು. ಸಂಘದ ಖಜಾಂಚಿ ಪ್ರದೀಪ್ ಕುಮಾರ್ ಪ್ರಾಸ್ತಾವಿಕವಾಗಿ ಮಾತನಾಡಲಿದ್ದು, ಜಿಲ್ಲಾಧಿಕಾರಿ ಡಾ ಕುಮಾರ್, ಜಂಟಿ ಕೃಷಿ ನಿರ್ದೇಶಕ ಅಶೋಕ ವಿಎಸ್, ಕೃಷಿ ವಿವಿಯ ವಿಶೇಷಾಧಿಕಾರಿ ಕೆಎಂ ಹರಿಣಿಕುಮಾರ್ ಗೌರವ ಆಹ್ವಾನಿತರಾಗಿ ಭಾಗವಹಿಸಲಿದ್ದಾರೆ ಎಂದು ಹೇಳಿದರು. ಮುಖ್ಯ ಅತಿಥಿಗಳಾಗಿ ಮನ್ಮುಲ್ ಅಧ್ಯಕ್ಷ ಶಿವಪ್ಪ, ನಿರ್ದೇಶಕರಾದ ರಘುನಂದನ್, ಬಿಆರ್ ರಾಮಚಂದ್ರು, ಪಿಇಟಿ ಅಧ್ಯಕ್ಷ ವಿಜಯಾನಂದ, ಬಿಜೆಪಿ ಮುಖಂಡ ಸಚ್ಚಿದಾನಂದ ಸೇರಿದಂತೆ ಹಲವು ಮುಖಂಡರು ಪಾಲ್ಗೊಳ್ಳಿದ್ದಾರೆ ಎಂದು ವಿವರಿಸಿದರು.
ಇದೇ ತಿಂಗಳು 16ನೇ ತಾರೀಕು ಆಲಕೆರೆ ಅನ್ನೋ ಗ್ರಾಮದಲ್ಲಿ ಕೆಂಪೇಗೌಡ ಒಕ್ಕಲಿಗರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ರೈತರಿಗಾಗಿ ಒಂದು ರೈತರ ಶಾಲೆ ಅಂತೇಳಿ ಒಂದು ನಿರ್ಮಾಣವನ್ನು ಮಾಡಿದ್ದೀವಿ. ಆ ಒಂದು ಶಾಲೆಯ ಉದ್ಘಾಟನಾ ಕಾರ್ಯಕ್ರಮವನ್ನು ಅವತ್ತು ಹಮ್ಮಿಕೊಂಡಿದ್ದೀವಿ ಆಲ್ಕೆರೆ ಗ್ರಾಮದಲ್ಲಿ. ದಿವ್ಯ ಸಾನ್ನಿಧ್ಯವನ್ನು ಡಾಕ್ಟರ್ ನಿಶ್ಚಲಾನಂದ ಸ್ವಾಮೀಜಿಯವರು, ಪೀಠಾಧ್ಯಕ್ಷರು, ವಿಶ್ವ ಒಕ್ಕಲಿಗರ ಮಠ ಕೆಂಗೇರಿ ಅವರ ಸಾನ್ನಿಧ್ಯದಲ್ಲಿ ರವಿಕುಮಾರ್ ಗಣಿಗ ಕ್ಷೇತ್ರದ ಶಾಸಕರಾದಂಥ ರವಿಕುಮಾರ್ ಗಣಿಗ ಅವರ ಒಂದು ಹಸ್ತದಿಂದ ಅದನ್ನು ಉದ್ಘಾಟನೆ ಮಾಡ್ತಾಯಿದ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಮಾಧ್ಯಮ ಮಿತ್ರರು ಹಾಗೂ ಜಿಲ್ಲೆಯ ಎಲ್ಲ ರೈತ ಸಂಸ್ಥೆಗಳು, ಪ್ರಗತಿಪರ ಸಂಸ್ಥೆಗಳು ಹಾಗೆ ಎಲ್ಲ ಜನಪ್ರತಿನಿಧಿಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದಕ್ಕೆ ಶುಭ ಕೋರಬೇಕು ಅಂತೇಳಿ ಕೇಳ್ಕೊತಾ ಇದ್ದೀನಿ.
ಗೋಷ್ಠಿಯಲ್ಲಿ ನಂದೀಶ್, ಜಗದೀಶ್, ಕಿರಣ್ ಕುಮಾರ್, ಚೇತನ್ ಕುಮಾರ್ ಇದ್ದರು. ಮದ್ದೂರು ತಾಲೂಕಿನ ಹಳ್ಳಿಕೆರೆ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಅಂಗಡಿ ಸುರೇಶ್ ಅವಿರೋಧವಾಗಿ ಆಯ್ಕೆಯಾದರು. ನಿಗದಿಯಾಗಿದ್ದಂತೆ ನಡೆದ ಚುನಾವಣೆಯಲ್ಲಿ ಸುರೇಶ್ರನ್ನು ಬಿಟ್ಟರೆ ಬೇರೆ ಯಾರೂ ನಾಮಪತ್ರ ಸಲ್ಲಿಸದ ಹಿನ್ನೆಲೆಯಲ್ಲಿ ಚುನಾವಣಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸಿದ ಸುಧಾಕರ್ ರವರು ಅಂಗಡಿ ಸುರೇಶ್ ರವರ ಅವಿರೋಧ ಆಯ್ಕೆಯನ್ನು ಘೋಷಿಸಿದರು. ಬಳಿಕ ಸಂಘದ ನೂತನ ಅಧ್ಯಕ್ಷ ಅಂಗಡಿ ಸುರೇಶ್ ಮಾತನಾಡಿ, ಸಂಘದ ವ್ಯಾಪ್ತಿಗೆ ಒಳಪಡುವ ಎಲ್ಲಾ ಗ್ರಾಮಗಳ ಸದಸ್ಯರುಗಳ ಶ್ರೇಯೋಭಿವೃದ್ಧಿಗೆ ಎಲ್ಲಾ ನಿರ್ದೇಶಕರುಗಳ ಸಹಕಾರ ಪಡೆದು ಶ್ರಮಿಸುವುದಾಗಿ ತಿಳಿಸಿದರು. ಕೃಷಿಗೆ ಸಂಬಂಧಿಸಿದ ಸಾಲ, ರೈತರಿಗೆ ಸಕಾಲದಲ್ಲಿ ರಸಗೊಬ್ಬರ, ಕ್ರಿಮಿನಾಶಕ ಸೇರಿದಂತೆ ಇತರೆ ಅಗತ್ಯ ಸೌಲಭ್ಯಗಳನ್ನು ಸಮರ್ಪಕವಾಗಿ ದೊರಕುವಂತೆ ಗಮನಹರಿಸುವುದಾಗಿ ತಿಳಿಸಿದರು.
ಅಕ್ಕಪಕ್ಕದ ಎಲ್ಲ ಮುಖಂಡರು ಎಲ್ಲ ನಮ್ಮ ಅಭಿನಂದನೆ, ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ಅಭಿನಂದನೆ ಸಲ್ಲಿಸ್ತೀವಿ. ಸೊಸೈಟಿ ಇಂಪ್ರೂವ್ಮೆಂಟ್ ಮಾಡ್ತೀವಿ. ಏನಾಗುತ್ತೆ ಎಲ್ಲ ಸೊಸೈಟಿದೆಲ್ಲ ಮಾಡ್ತೀವಿ.
ನಿಮ್ಮ ಹೆಸರು?
ಸುರೇಶ್, ಎಚ್ ಎಸ್ ಸುರೇಶ್.
ಈ ವೇಳೆ ಸಂಘದ ಉಪಾಧ್ಯಕ್ಷರಾದ ಪುಟ್ಟಸ್ವಾಮಿ, ನಿರ್ದೇಶಕರಾದ ರವಿ, ಮಂಚೇಗೌಡ, ಈಶ್ವರಾಚಾರಿ, ಶಿವಲಿಂಗಯ್ಯ, ಪುಟ್ಟತಾಯಮ್ಮ, ಲತಾ ಸೇರಿದಂತೆ ಹಳ್ಳಿಕೆರೆ, ಕಬ್ಬಾರೆ ಬುಳ್ಳನದೊಡ್ಡಿ, ಎಲೆದೊಡ್ಡಿ, ಭೀಮನಕೆರೆ ಹೊಸದೊಡ್ಡಿ ಗ್ರಾಮಗಳ ಮುಖಂಡರುಗಳು ಈ ವೇಳೆ ಹಾಜರಿದ್ದರು.